ನೀವು ಕೋಟಿ ದುಡೀರಿ, ಲಕ್ಷ ದುಡೀರಿ, ನಿನ್ನದಲ್ಲ ಅಂತ ಹೇಳಿ ನಾಲ್ಕು ಜನಕ್ಕೆ ಸಹಾಯ ಮಾಡಿದ್ರೆ ಅವರು ನಮಗೋಸ್ಕರ ಹರಸೋದಿದೆಯಲ್ಲ, ಅವರು ನಮ್ಮನ್ನು ನೆನಪಿಸ್ಕೊಳ್ಳೋದಿದೆಯಲ್ಲ, ಅದರಲ್ಲಿ ಏನೋ ಸಂತೃಪ್ತ ಭಾವ.
ಇಲ್ಲಿರ್ತಕ್ಕಂಥ ಹೊಟ್ಟೆನ ನೀವು ತುಂಬಿಸಿದಿರಾ, ನಿಮ್ಮ ಹೊಟ್ಟೆನ ಭಗವಂತ ತುಂಬಿಸ್ಲಿ. ವಿಶೇಷವಾಗಿ ಇವತ್ತು ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮಕ್ಕೆ ಸಂಗಮೇಶ್ ಅವರು ಬಂದಿದ್ದಾರೆ. ಅವರ ಕುಟುಂಬದವರು ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಪಡ್ಕೊಳ್ಬೇಕು ಅಂತ ಬಂದಿದ್ದಾರೆ. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಬೇಜಾರಾಗುತ್ತೆ ಹೇಳೋದಕ್ಕೆ, ಅವ್ರ ಹೆಸರು ಬಕ್ಕಪ್ಪ ಅಂತ ಅವ್ರ ಹೆಸರು. ಸೊ ಅವರು ಇವಾಗ ಇವ್ರ ಜೊತೆಲಿ ಇಲ್ಲ, ಹಾಗಾಗಿ ಅವರ ಒಂದು ಪುಣ್ಯ ಸ್ಮರಣೆಯನ್ನ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ಆಚರಣೆ ಮಾಡಿ ಒಂದು ಅರ್ಥಪೂರ್ಣವಾಗಿ ಇಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿರ್ತಾರೆ.
ಇಲ್ಲಿ ಬಂದಿರೋದು ಒಂದು ಪುಣ್ಯದ ಕೆಲಸ ಅಂತ ಅನ್ಕೊಳ್ತೀನಿ. ನಿಮ್ಮ ಆಶೀರ್ವಾದ ಎಲ್ಲ ನನಗಿಂತ ಹೆಚ್ಚಾಗಿ ಯೋಗೀಶ್ ಅಣ್ಣವ್ರ ಮೇಲೆ ಇರಬೇಕು. ಯಾಕೆಂದರೆ ಯೋಗೀಶ್ ಅಣ್ಣವ್ರು ಇವತ್ತು ಮಾಡ್ತಾ ಇರೋ ಕಾರ್ಯ ಸಣ್ಣದಲ್ಲ. ಸಾಧ್ಯ ನಮ್ಮಂಥವ್ರು ಒಬ್ಬೊಬ್ಬರು ಮನೇಲಿ ತಾಯಿ ತಂದೆ ನೋಡ್ಕೊಳ್ಳೋದು ಕಷ್ಟ. ಇವತ್ತು ಯೋಗೀಶ್ ಅಣ್ಣವ್ರು ಮಾಡ್ತಾ ಇದ್ದಾರೆ ಅಂದರೆ ತುಂಬ ಪುಣ್ಯದ ಕೆಲಸ ಅದು. ಎಲ್ಲರೂ ಹಣೆ ಬರದಲ್ಲಿ ಬರ್ದಿಲ್ಲ. ಸಾಧ್ಯ ಆದಷ್ಟು ದೇವರು ಭಗವಂತ ನಮ್ಮೆಲ್ಲರ ಆರೋಗ್ಯ ಆಯಸ್ಸು ಇವ್ರು ಕೊಟ್ಟಷ್ಟು ಎಲ್ಲರ ಆರೋಗ್ಯ ಆಯಸ್ಸು ಜಾಸ್ತಿ ಆಗುತ್ತೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಆ ಸಂಗಮೇಶ್ ಅಣ್ಣವರ ಕುಟುಂಬಕ್ಕೆ ಭಗವಂತ ಒಳ್ಳೇದ್ ಮಾಡ್ಲಿ, ಹಾಗೆ ಅಣ್ಣವ್ರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ ಮನಸ್ಫೂರ್ತಿ ಬೇಡ್ಕೊಳ್ಳೋಣ. ಒಳ್ಳೇದಾಗ್ಲಿ.